ಈಗ ನೀವು ಪ್ರಸ್ತುತ ನೋಡುತ್ತಿರುವ ಬೆಂಗಳೂರು ಕೋಟೆ ಅಥವಾ ಹಳೆ ಡಂಜಿಯನ್ ಕೋಟೆ ಮತ್ತು ಈ ಕಮಾನಿನ ಆಕಾರದ ದ್ವಾರಗಳು. ಡಂಜಿಯನ್ ಕೋಟೆ ಎಂದರೆ ನೆಲಮಾಳಿಗೆಯ ಸೆರೆಮನೆ ಎಂದು ಅರ್ಥ. ಈ ಕೋಟೆಯನ್ನು ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಯಲಹಂಕ ನಾಡಿನ ನಾಯಕರಾದ ನಾಡಪ್ರಭು ಕೆಂಪೇಗೌಡರು ಕ್ರಿಸ್ತಶಕ ಸಾವಿರದ ಐನೂರ ಹತ್ತು ಸಾವಿರದ ಐನೂರ ಎಪ್ಪತ್ತರ ಸಮಯದಲ್ಲಿ ಮಣ್ಣಿನ ಕೋಟೆಯೊಂದನ್ನು ಕಟ್ಟಿಸಿ ಬೆಂಗಳೂರು ಪಟ್ಟಣದ ಬುನಾದಿಯನ್ನು ಹಾಕಿದರು. ಅದೇ ಪಟ್ಟಣವು ಈಗ ಬೃಹತ್ ಬೆಂಗಳೂರು ನಗರವಾಗಿ ಬೆಳೆದು ಆಧುನಿಕ ರೂಪವನ್ನು ಪಡೆದಿದೆ. ಈ ಕೋಟೆಯ ಕೆಲಕಾಲ ಶಿವಾಜಿಯ ತಂದೆ ಶಹಾಜಿಯ ಅಧೀನದಲ್ಲಿತ್ತು. ಅನಂತರದಲ್ಲಿ ಇದು ಮೈಸೂರು ಒಡೆಯರ ವಶವಾಯಿತು. ನಡು ನಡುವೆ ಮರಾಠರು ಮತ್ತು ಮೊಘಲರು ಇದನ್ನು ಆಕ್ರಮಿಸಿದರು. ಅಂತಿಮವಾಗಿ ಮೊಘಲರು ಈ ಕೋಟೆಯನ್ನು ಮೈಸೂರು ಒಡೆಯರ ಅರಸನಾದ ಚಿಕ್ಕದೇವರಾಜ ಒಡೆಯರಿಗೆ ಮೂರು ಲಕ್ಷ ರೂಪಾಯಿಗಳಿಗೆ ಮಾರಿದರು. ಚಿಕ್ಕದೇವರಾಜರು ಹಳೆಯ ಕೋಟೆಯ ಪಕ್ಕದಲ್ಲಿ ಹೊಸದೊಂದು ಕೋಟೆಯನ್ನು ಮತ್ತು ವೆಂಕಟರಮಣ ಸ್ವಾಮಿ ದೇವಾಲಯವನ್ನು ನಿರ್ಮಿಸಿದರು. ಈ ದೇವಾಲಯದಲ್ಲಿ ಇಂದಿಗೂ ಸಹ ಪೂಜೆ ನಡೆಯುತ್ತದೆ. ಚಿಕ್ಕದೇವರಾಜನ ನಂತರ ಅರಸರು ದುರ್ಬಲರಾಗಿದ್ದ ಕಾರಣ ಈ ಅವಕಾಶವನ್ನು ಉಪಯೋಗಿಸಿಕೊಂಡ ಹೈದರಾಲಿಯು ಕ್ರಿಸ್ತಶಕ ಸಾವಿರದ ಏಳ್ನೂರ ಅರವತ್ತೊಂದು ಸಾವಿರದ ಏಳ್ನೂರ ಎಂಬತ್ತೆರಡರು ಎರಡರಲ್ಲಿ ಈ ಕೋಟೆಯನ್ನು ತನ್ನ ಹಿಡಿತಕ್ಕೆ ತೆಗೆದುಕೊಂಡನು. ಇವನ ಕಾಲದಲ್ಲಿ ಬೆಂಗಳೂರು ಪ್ರಮುಖ ಆಯಕಟ್ಟಿನ ಸ್ಥಳವಾಗಿದ್ದುದರಿಂದ ಇದು ಮಹತ್ವ ಪಡೆಯಿತು. ಚಿಕ್ಕದೇವರಾಜನು ಕಟ್ಟಿದ ಕೋಟೆ ಗೋಡೆಗೆ ಸೇರಿದಂತೆ ಕಲ್ಲಿನ ಬೃಹತ್ ಗೋಡೆಯೊಂದನ್ನು ಹೈದರಾಲಿಯು ನಿರ್ಮಿಸಿ ಕೋಟೆಗೆ ಹೆಚ್ಚಿನ ಭದ್ರತೆಯನ್ನು ಒದಗಿಸಿದನು. ಹೈದರಾಲಿಯು ನಿರ್ಮಿಸಿದ ಸುಂದರ ಲಾಲ್ಬಾಗ್ ಉದ್ಯಾನವು ಇಂದಿಗೂ ತನ್ನ ವೈಭವವನ್ನು ಉಳಿಸಿಕೊಂಡಿದೆ. ಲಾರ್ಡ್ ಕಾರ್ನ್ವಾಲಿಸ್ ಮತ್ತು ಟಿಪ್ಪು ಸುಲ್ತಾನನ ನಡುವೆ ನಡೆದ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಈ ಕೋಟೆ ಸಾಕಷ್ಟು ಹಾನಿಗೊಳಗಾಯಿತು. ಕೋಟೆಯ ಬ್ರಿಟಿಷರ ವಶವಾದುದನ್ನು ತಪ್ಪಿಸಲು ಟಿಪ್ಪುವಿನ ಆಜ್ಞೆಯ ಮೇರೆಗೆ ಕೋಟೆಯ ಕೆಲ ಭಾಗಗಳನ್ನು ಬೀಳಿಸಲಾಯಿತು. ಆಂಗ್ಲೋ ಮೈಸೂರು ಯುದ್ಧದ ನಂತರ ಈ ಭಗ್ನಗೊಂಡಿದ್ದ ಈ ಕೋಟೆಯನ್ನು ಪುನರ್ನಿರ್ಮಿಸುವ ಪ್ರಯತ್ನ ಮಾಡಲಾಯಿತು. ಆದರೂ ಈ ಕೋಟೆಗೊಂದು ಚಿಕ್ಕದುಂಡು ಬುರುಜು ಅಥವಾ ಮೈಸೂರು ದ್ವಾರವೆಂಬ ಪ್ರಸಿದ್ಧವಾಗಿದ್ದ ದಕ್ಷಿಣ ದ್ವಾರ ಮಾತ್ರ ಈಗ ಉಳಿದುಕೊಂಡಿದೆ. ದಕ್ಷಿಣ ದ್ವಾರದಲ್ಲಿ ಕಮಾನಿನಾಕಾರದ ಬಾಗಿಲಿದೆ. ದ್ವಾರದ ಒಳಗಡೆಗೆ ಮೇಲೆ ಕೊರೆದ ಗಾರೆಯ ಅಲಂಕಾರದ ಅಳಿದುಳಿದ ಭಾಗಗಳನ್ನು ಕಾಣಬಹುದು. ದ್ವಾರಕ್ಕೆ ಸೇರಿದಂತೆ ಗಣೇಶನ ಸಣ್ಣ ದೇವಾಲಯವಿದೆ. ಕೋಟೆಯ ಕಲ್ಲಿನ ಗೋಡೆಯ ಮೇಲೆ ಕೆತ್ತಿರುವ ಉಬ್ಬು ಶಿಲ್ಪಗಳಲ್ಲಿ ವೀರನೊಬ್ಬನು ಹುಲಿಯೊಂದಿಗೆ ಸೆಣ ಸೆಣಸುತ್ತಿರುವ ದೃಶ್ಯವಿದೆ. ವೀಕ್ಷಕ ಬಾಂಧವರು ಬೆಂಗಳೂರಿನ ಕೆ ಆರ್ ಮಾರುಕಟ್ಟೆ ಮತ್ತು ವಿಕ್ಟೋರಿಯಾ ಆಸ್ಪತ್ರೆ ಸನಿಹಕ್ಕೆ ಬಂದವರು ಈ ಬೆಂಗಳೂರಿನ ಸುಪ್ರಸಿದ್ಧ ಐತಿಹಾಸಿಕ ಕೋಟೆಯನ್ನು ನೋಡಲು ಮರೆಯದಿರಿ.